ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನಗೆ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ಪ್ರಶ್ನೆಯನ್ನು ಕೇಳಿದ್ದಾರೆ, ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಏನಂತ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ? ಅವ್ರು ಹೇಳ್ತಾರೆ, ನೀವು ಈ ರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇದ್ದೀರಿ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೀರಿ, ಆದರೆ ನಿಮ್ಮ ವಿಡಿಯೋದಲ್ಲಿ ಕಾಂಗ್ರೆಸ್ಸಿನ ಜಾಹೀರಾತನ್ನು ಏಕೆ ಹಾಕಿದ್ದೀರಿ? ನಾನು ನನ್ನ ಸಾಮಾಜಿಕ ಪರಿವಾರದ ಸದಸ್ಯರಲ್ಲಿ ಒಂದು ವಿಷಯವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದೇನಪ್ಪ ಅಂದರೆ, ಜಾಹೀರಾತನ್ನು ಆಯ್ಕೆ ಮಾಡುವ ಸ್ವಾತಂತ್ರ್ಯ ನನಗಿರೋದಿಲ್ಲ. ನಮಗೆ ಚಾನಲ್ ಪಾರ್ಟ್ನರ್ ಅಂತ ಹೇಳ್ತಾರೆ ಯೂಟ್ಯೂಬ್ನಲ್ಲಿ. ಚಾನಲ್ ಪಾರ್ಟ್ನರ್ ಅಂದರೆ ಬರುವಂಥ ರೆವೆನ್ಯೂ ಏನಿದೆ ಅದರಲ್ಲಿ ಒಂದು ಪಾಲನ್ನು ನಮಗೆ ಕೊಟ್ಟು ಉಳಿದ ಪಾಲನ್ನು ಈ ಸಾಮಾಜಿಕ ಜಾಲತಾಣಗಳು ತಮ್ಮ ಅಕೌಂಟಿಗೆ ತೆಗೆದುಕೊಳ್ಳುತ್ತವೆ. ಜಾಹೀರಾತನ್ನು ಸ್ವೀಕರಿಸುವುದು ಯೂಟ್ಯೂಬ್ಗೆ, ಫೇಸ್ಬುಕ್ಗೆ, ಮೆಟಾಗೆ ಅವರಿಗೆ ಸೇರಿದಂಥದ್ದು. ನಾವು ಜಾಹೀರಾತನ್ನು ತೆಗೆದುಕೊಳ್ಳುವುದಿಲ್ಲ ಮತ್ತು ಜಾಹೀರಾತನ್ನು ಅದರಲ್ಲಿ ಹಾಕುವ ಕೆಲಸ ಕೂಡ ನಮ್ಮದಲ್ಲ. ಎರಡೂ ಕೆಲಸಗಳನ್ನು ಈ ಸಾಮಾಜಿಕ ಜಾಲತಾಣಗಳು ಮಾಡ್ತಾ ಇದ್ದಾವೆ. ಇವತ್ತು ಮಾತನಾಡ್ತಾ ಇರುವಂಥ ವಿಚಾರ ಏನು? ಯಾವ ರೀತಿ ಭಾರತದ ಸಾಮಾಜಿಕ ಜಾಲತಾಣವನ್ನು Congress ಪಕ್ಷ ತನ್ನ ಸ್ವತ್ತನ್ನಾಗಿಸಿಕೊಂಡಿದೆ ಈ ಬಾರಿಯ ಚುನಾವಣೆಯಲ್ಲಿ ಅಂತ ತಮ್ಮೆದುರಿಗೆ ಇವತ್ತು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ವಿಷಯ? ವಿಷಯ 2014ರ ಚುನಾವಣೆಗೆ ಹೋಗಬೇಕು. ಭಾರತ ದೇಶದಲ್ಲಿ ಒಂದು ಹೊಸ ಕ್ರಾಂತಿ ಆಯಿತು. ಏನು? Digital revolution in India. ಭಾರತದ ಸಾಮಾಜಿಕ ಜಾಲತಾಣಗಳೇನಿದಾವಲ್ಲ ಅವು ಚುನಾವಣೆಯಲ್ಲಿ ತನ್ನ ಬಹುಮುಖ್ಯವಾದಂಥ ಭೂಮಿಕೆಯನ್ನು ನಿಭಾಯಿಸಲಿಕ್ಕೆ ಶುರು ಮಾಡಿದವು. ಏನು ಹಂಗಂದರೆ, ಈ ದೇಶದ ಮೊಬೈಲ್ ಅಂತೇನಿದೆ, ಈ ಮೊಬೈಲ್ ಎನ್ನುವುದು ನಮ್ಮನ್ನು ಮುಟ್ಟಲಿಕ್ಕೆ, ತಲುಪಲಿಕ್ಕೆ ಇರುವಂಥ ಏಕಮೇವ ಸಾಧನ ಅಂತ NarendraModi ಈ ದೇಶಕ್ಕೆ ತೋರಿಸಿಕೊಟ್ರು. ಡಿಜಿಟಲ್ ಕ್ರಾಂತಿಯ ಮಹತ್ವವನ್ನು ಅವರು ಸಾರಿದರು. ತಮ್ಮ ಎಲ್ಲ ಜಾಹೀರಾತುಗಳನ್ನು, ತಮ್ಮ ಭಾಷಣಗಳನ್ನು, ತಮ್ಮ ಎಲ್ಲ ತುಣುಕುಗಳನ್ನು ಈ ಸಾಮಾಜಿಕ ಜಾಲತಾಣಗಳ ಮೂಲಕ ಮುಟ್ಟಿಸುವ ಮೂಲಕ ಈ ದೇಶದ ಮತದಾರರ ಜೊತೆ ಒಂದು ಅನುಸಂಧಾನವನ್ನು ಮಾಡಿಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳ ದೊಡ್ಡ ಮಟ್ಟದಂಥ ಸಾಧನೆಯನ್ನು ಮಾಡಿದರು. ಅದರ ಫಲಶ್ರುತಿಯಾಗಿ 2014ರ ಚುನಾವಣೆಯಲ್ಲಿ ಗೆದ್ದರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸು ತೀರಾ ಶೈಶವಾವಸ್ಥೆಯಲ್ಲಿತ್ತು ಡಿಜಿಟಲ್ ವಿಷಯವಾಗಿ. ಆದರೆ 2024ರ ಚುನಾವಣೆಯ ಸಂದರ್ಭದಲ್ಲಿ Congress ಯಾವ ರೀತಿಯ ನಾಗಾಲೋಟದಲ್ಲಿದೆ ಅಂದರೆ, ನೀವು ಯಾವುದೇ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣವನ್ನು ಸುಮ್ಮನೆ ಹಿಂಗೆ ಸ್ಕ್ರೋಲ್ ಮಾಡಿದರೆ ನಿಮಗೆ Congress ಜಾಹೀರಾತು ಕಾಣುತ್ತೆ. ಅಂದರೆ ಯಾವ ತಂತ್ರಗಾರಿಕೆಯನ್ನು 10 ವರ್ಷದ ಹಿಂದೆ NarendraModi ಮಾಡಿದರು, ಆ ತಂತ್ರಗಾರಿಕೆಯನ್ನು ಅತ್ಯಂತ ಯಶಸ್ವಿಯಾಗಿ Congress ಮಾಡುವುದರಲ್ಲಿ ಸಫಲ ಆಗ್ತಾ ಇದೆ. ಜನರನ್ನು ತಲುಪುವಲ್ಲಿ, ಮತ ಹಾಕುವುದು ಬೇರೆ, ಮತದ ಬಗ್ಗೆ ನಾನು ಮಾತಾಡೋದಿಲ್ಲ, ಗೆಲ್ಲುವುದರ ಬಗ್ಗೆ ನಾನು ಮಾತಾಡೋದಿಲ್ಲ, ಇದರ ರೆಪರ್ಕೇಶನ್ ಏನಾಗುತ್ತೆ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ಮಾತಾಡ್ತಾ ಇರೋದು ಕೇವಲ ಮತ್ತು ಕೇವಲ ಯಾವ ರೀತಿ ಅವರು ತಲುಪುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ನೋಡಿ, ಇವತ್ತು ಯೂಟ್ಯೂಬ್ ಇದೆ. ಯೂಟ್ಯೂಬು ಎಲ್ಲ ರೀತಿಯ ಜಾಹೀರಾತನ್ನು ತೆಗೆದುಕೊಳ್ಳುತ್ತೆ, ಕೇವಲ ರಾಜಕಾರಣದ ಮಾತ್ರ ಅಲ್ಲ. ಯೂಟ್ಯೂಬ್ನಲ್ಲಿ ಬರುವಂಥ ಕಂಟೆಂಟ್ ಬಗ್ಗೆ ಮಾತಾಡ್ತೇನೆ. ಕಂಟೆಂಟು ಕೇವಲ ರಾಜಕೀಯಕ್ಕೆ ಸಂಬಂಧಪಟ್ಟದ್ದಾಗಿರೋದಿಲ್ಲ. ಸಿನಿಮಾ ಕುರಿತು ಬರುತ್ತೆ, ರಾಜಕಾರಣ ಕುರಿತು ಬರುತ್ತೆ, ವಿಜ್ಞಾನದ ಕುರಿತು ಬರುತ್ತೆ, ಗೃಹೋಪಯೋಗಿ ವಸ್ತುಗಳ ಕುರಿತು ಬರುತ್ತೆ, ಅಡುಗೆಯ ಕುರಿತು ಬರುತ್ತೆ, ಫ್ಯಾಷನ್ ಬಗ್ಗೆ ಬರುತ್ತೆ, ಬಟ್ಟೆಗಳ ಬಗ್ಗೆ ಬರುತ್ತೆ. ನೀವು ಯಾವ ವಿಷಯವನ್ನು ಕೇಳ್ತಿರೋ ಎಲ್ಲ ರೀತಿಯ ವಿಷಯಗಳ ಕುರಿತಾದ ಅಡಕವಾಗಿರುವಂಥ ಎಲ್ಲ ರೀತಿಯ ವಿಡಿಯೋಗಳನ್ನು ನೀವು ಪಡೆಯಬಹುದಾಗಿದ್ದರೆ ಅದು ಕೇವಲ ಮತ್ತು ಕೇವಲ ಯೂಟ್ಯೂಬ್ನಲ್ಲಿ. ಅಂದರೆ ಆ ಮಟ್ಟಿನ ಗ್ರಾಹಕರನ್ನು ಸೆಳೆಯಬಲ್ಲಂಥ ಒಂದು ವೇದಿಕೆಯಾಗಿ ಯೂಟ್ಯೂಬ್ ಇವತ್ತು ಸಮರ್ಥವಾಗಿ ತನ್ನ ಕೆಲಸವನ್ನು ಭಾರತದಲ್ಲಿ ನಿರ್ವಹಿಸ್ತಾ ಇದೆ. ಅದಾದಮೇಲೆ ಮೆಟಾ ಅಂತ ಬರುತ್ತೆ. ಮೆಟಾ ಅಂದರೆ ಇವತ್ತಿರುವಂಥ ಫೇಸ್ಬುಕ್. ಫೇಸ್ಬುಕ್ಕು 40 ವರ್ಷ ದಾಟಿದಂಥ ವಯೋಮಾನದವರೇನಿದ್ದಾರೆ ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿಕ್ಕೆ ಈ ವೇದಿಕೆಯನ್ನು ಬಳಸ್ಕೋತಾ ಇದ್ದಾರೆ. ಯಾವ ಯೂಟ್ಯೂಬು ಎಲ್ಲ ವರ್ಗಗಳನ್ನು ತಲುಪತ್ತೋ, ಆದರೆ ಅದೇ ಫೇಸ್ಬುಕ್ಕು ಒಂದು ವಯೋಮಾನದ ನಂತರದ ಜನರಿಗೆ ತಲುಪುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದಾದ ಮೇಲೆ ಬರುವಂಥದ್ದು ಇನ್ಸ್ಟಾಗ್ರಾಮ್. ಈ ದೇಶದ ಹದಿಹರೆಯದ ತರುಣ ತರುಣಿಯರನ್ನು ನಿರಂತರವಾಗಿ ಸೆಳೀತಾ ಇರುವಂಥದ್ದು ಯಾವುದಾದ್ರೂ ಇದ್ದರೆ ಇನ್ಸ್ಟಾಗ್ರಾಮು ಮತ್ತು ಅದರ ರೀಲ್ಗಳು. ಬರುವಂಥ 30 ಸೆಕೆಂಡ್ನಲ್ಲಿ ಏನು ಹೇಳಬೇಕು ಎಲ್ಲವನ್ನು ಹೇಳಿಬಿಡಬಲ್ಲಂಥ ಅತ್ಯಂತ ಆಕರ್ಷಕ, ನೋಡಿದ ತಕ್ಷಣ ಬಿಡಬಾರದು, ನಿಮ್ಮ ಇಡೀ ಸಮಯವನ್ನು ಹರಣ ಮಾಡಬಲ್ಲಂಥ ಮಾಂತ್ರಿಕ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ಇನ್ಸ್ಟಾಗ್ರಾಮ್. ಇದು ಬಿಟ್ಟರೆ ನಿಮ್ಗೆ ಗೊತ್ತಿರುವಂಥದ್ದು ಸಣ್ಣ ಸಣ್ಣ ತುಣುಕುಗಳನ್ನು ಕೊಡುವಂಥ ವಾಟ್ಸಪ್. ಇನ್ನು ಎಲೀಟ್ ಕ್ಲಾಸ್ಗಾಗಿ ಈ ದೇಶದ ಪ್ರತಿಷ್ಠಿತ ವರ್ಗ, ಬುದ್ಧಿಜೀವಿಗಳು, ಆಲೋಚನೆ ಮಾಡುವ ಶಕ್ತಿ ಇರೋರು, ಕ್ರೀಮ್ ಅಂತೇನು ಕೆನೆ ಪದರ ಅಂತೇನಿತ್ತು, ಆ ಕೆನೆ ಪದರಕ್ಕಿರುವಂಥದ್ದು ಎಕ್ಸ್, ಟ್ವಿಟ್ಟರ್ ಅಂತ ನಾವು ಮುಂಚೆ ಹೇಳ್ತಾ ಇದ್ವಿ. Congress ಇವತ್ತು ಏನು ಮಾಡ್ತಾ ಇದೆ ಅಂತಂದರೆ, ಯಾವ ಸಾಮಾಜಿಕ ಜಾಲತಾಣಗಳನ್ನು NarendraModi ಯಶಸ್ವಿಯಾಗಿ ಬಳಸಿಕೊಂಡ್ರೋ ಅದೇ ತಾಣಗಳನ್ನು ಬಳಸ್ಕೋತಾ ಇದೆ. ಒಂದೇ ಒಂದು ಉದಾಹರಣೆ ಅಂದರೆ, ಇವತ್ತು ಇರುವಂಥ DhruvRarheeಯವರ ಜಾಹೀರಾತು ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗಿರುವಂಥದ್ದು. ಈತನ ಯೂಟ್ಯೂಬ್ ಚಾನಲ್ ಸಂಖ್ಯೆ ಕಳೆದ 2 ತಿಂಗಳಲ್ಲಿ 175% ಜಾಸ್ತಿ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅಂದರೆ ಯಾವ ರೀತಿ Congress ಅಲ್ಲಿ ತನ್ನ ಮಟೀರಿಯಲನ್ನು ಹಾಕುವುದು, ಅಲ್ಲಿ ತನ್ನ ಆರ್ಗ್ಯಾನಿಕ್ ಅಲ್ಲದ ಪ್ರಮೋಷನ್ ಮಾಡುವುದನ್ನು ಮಾಡ್ತಾ ಇದೆ ಅನ್ನೋ ಆಲೋಚನೆ ಮಾಡಿ. ಇನ್ನೊಬ್ಬ Raveeshkar ಅಂತ ಒಬ್ಬ ಇದ್ದಾನೆ, ಪತ್ರಕರ್ತ. ಪತ್ರಕರ್ತ ಅಂತ ತನಗೆ ತಾನು ಹೇಳ್ಕೊತಾನೆ, ನಮ್ಗೆ ಆತ ಪತ್ರಕರ್ತ ಅಂತ ಯಾವತ್ತೂ ಅನಿಸಿಲ್ಲ. ಈ ರವೀಶ್ ಕುಮಾರ್ನ ವೇಗ ಇದೆಯಲ್ಲ, ಕಳೆದ 3 ತಿಂಗಳಲ್ಲಿ 165% ಜಾಸ್ತಿ ಆಗಿದೆ. ಒಬ್ಬನೇ ವ್ಯಕ್ತಿನ ಹೇಳೋದು. ಇದೇ ರೀತಿ ಹಲವಾರು ಜನ ಇದ್ದಾರೆ. ಇವರೆಲ್ಲರ ರೀಚ್ ಏನಿದೆ, ಓವರ್ ನೈಟ್ 3 ತಿಂಗಳಲ್ಲಿ 100%, 125%, 150, 175% ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ದಾರೆ. ಹೇಗೆ ಜಾಸ್ತಿ ಆದರೂ? ಇವರು ಹಾಕುವ ಕಂಟೆಂಟ್ನಿಂದ ಜಾಸ್ತಿ ಆಗಿದ್ದಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ರಾಷ್ಟ್ರಪ್ರಜ್ಞೆ ಮೆರೆಯುವಂಥ, ಧರ್ಮದ ಕುರಿತು ಮಾತನಾಡುವಂಥ ವಿಡಿಯೋಗಳನ್ನು ಇದ್ದಕ್ಕಿದ್ದ ಹಾಗೆ ಆ ರೀಚನ್ನು ತಡೆಯಲಾಗತ್ತೆ.
ಅದೇ ಈ ಎಡಚರ್ರ ವಿಡಿಯೋಗಳಿದಾವಲ್ಲ, ಈ ಎಡಚರ್ರ ವಿಡಿಯೋಗಳನ್ನು ಯಾವ ರೀತಿ ಪ್ರಮೋಟ್ ಮಾಡಲಾಗತ್ತೆ ಅಂತಂದರೆ, ನೀವು ಎಲ್ಲಿಗೆ ಹೋದರೂ ಕೂಡ ಜರ್ಮನಿಯಲ್ಲಿ ಕೂತು ಮಾಡುವಂಥ ಧ್ರುವರಾಠಿಯ ವಿಡಿಯೋ 1 ಕೋಟಿಯನ್ನು ತಲುಪತ್ತೆ. ಇಲ್ಲಿ ಹಿಂದೂ ಧರ್ಮದ ಬಗ್ಗೆ, ರಾಷ್ಟ್ರಭಕ್ತಿಯ ಬಗ್ಗೆ ಅತ್ಯಂತ ನಿಷ್ಠವಾಗಿ ಮಾತನಾಡುವ ವ್ಯಕ್ತಿಯ ಇದು ರೀಚನ್ನು 1 ಲಕ್ಷ, 2 ಲಕ್ಷ, 3 ಲಕ್ಷಕ್ಕೆ ತಡೆ ಹಿಡಿಯಲಾಗತ್ತೆ. ನೋಡಿ ಯಾವ ರೀತಿ ಬಳಸ್ಕೋತಾರೆ ಸಾಮಾಜಿಕ ಜಾಲತಾಣ ಅಂತ. ಆ ರೀತಿಯದಾದಂಥ ಒಂದು ದೊಡ್ಡದಾದಂಥ ಪಿತೂರಿ ಈ ದೇಶದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇದೆ. ಏನು ಇದರ ತೊಂದರೆ? ಇದರ ತೊಂದರೆ ಏನು ಅಂದರೆ, ಯಾರು ಹಳೆಯ ದಿನಗಳನ್ನು ನೋಡಿಲ್ಲ. ಉದಾಹರಣೆಗೆ ನಾನು ಹೇಳ್ತೇನೆ, ಇವತ್ತು ಮೊದಲ ಬಾರಿಗೆ ಮತ ಹಾಕ್ತಾ ಇರುವಂಥ ಸುಮಾರು 5 ಕೋಟಿ ಜನ ಈ ದೇಶದಲ್ಲಿದ್ದಾರೆ. ಯುವ ಪೀಳಿಗೆ ಮೊದಲೇ ಬಾರಿ ಓಟ್ ಹಾಕ್ತಾ ಇರೋರು. ಇವರು ಇವತ್ತಿನ ರಸ್ತೆಗಳನ್ನು ನೋಡಿದ್ದಾರೆ, ಇವತ್ತಿನ ಕೆಫೆ ಕಾಫಿ ಡೇ ನೋಡಿದ್ದಾರೆ, ಇವತ್ತಿನ ಲೈಫ್ ಸ್ಟೈಲ್ ನೋಡಿದ್ದಾರೆ, ಇವತ್ತಿನ 5G ನೋಡಿದ್ದಾರೆ, ಇವತ್ತಿನ ವಾಹನಗಳನ್ನು ನೋಡಿದ್ದಾರೆ, ಇವತ್ತಿನ ಬೈಕ್ಗಳನ್ನು ನೋಡಿದ್ದಾರೆ, ಇವತ್ತಿನ ಕಾರ್ಗಳನ್ನು ನೋಡಿದ್ದಾರೆ. ಈ ದೇಶ ಹೀಗೆ ಇತ್ತು ಅಂತ ಪರಿಭಾವಿಸಿದ್ದಾರೆ. ಈ ದೇಶ ಎಂಥ ಸಂಕಷ್ಟಗಳನ್ನು ದಾಟಿಕೊಂಡು ಈ ಸ್ಥಿತಿಗೆ ಬಂದಿದೆ ಅನ್ನೋದು ಅವ್ರು ಯಾರಿಗೂ ಗೊತ್ತಿಲ್ಲ. ಒಂದು ಬೆಂಗಳೂರಿನಿಂದ ಮೈಸೂರು ಹೋಗಲಿಕ್ಕೆ 4ರಿಂದ 4.5 ಗಂಟೆ ಹಿಡಿತಾ ಇತ್ತು. ಅಂಥ ಬೆಂಗಳೂರಿಗೆ 1.25 ಗಂಟೆಯಲ್ಲಿ ಹೋಗ್ತಿದಲ್ಲ. ಇದೇ ಭಾರತ ದೇಶವಾಗಿತ್ತು, ಇದೇ ಭಾರತ ದೇಶವಾಗಿದೆ, ಇದೇ ಭಾರತ ದೇಶವಾಗಿರುತ್ತೆ ಅಂತ ಪರಿಭಾವಿಸಿದ್ದಾರೆ. ಯಾವುದು 3 ಟ್ರಿಲಿಯನ್ ಎಕಾನಮಿಗೆ ಭಾರತ ಹೋಗ್ತಾ ಇದೆಯೋ ಅದು ಇವತ್ತು ನರೇಂದ್ರ ಮೋದಿ ಅವರಿಂದ ಆಗಿದ್ದಲ್ಲ, ಮೊದಲಿಂದ ಇದೇ ದೇಶ ಹೀಗೆ ಇತ್ತು, ಇದು 11ನೇ ಸ್ಥಾನದಲ್ಲಿತ್ತು ಅಂತ ಯಾರಿಗೂ ಗೊತ್ತೇ ಇಲ್ಲ. ಈ ದೇಶದಲ್ಲಿ ಆಗಿರುವಂಥ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಏನಿದೆ, ಈ ಇಂಡಸ್ಟ್ರಿಯಲ್ ರೆವಲ್ಯೂಷನ್ನು ಈ ಕಾಲಘಟ್ಟದಲ್ಲಿ 10 ವರ್ಷಗಳಿಂದ ಆಗಿದ್ದಲ್ಲ, ಮುಂಚೆಯಿಂದನೂ ಹೀಗೆ ಇತ್ತು. ಯಾವುದೇ ರಾಜಕಾರಣಿ ಇದ್ರೂ ಕೂಡ ಈ ದೇಶ ಇದೇ ವೇಗದಲ್ಲಿ ನಾಗಾಲೋಟದಲ್ಲಿ ಮುಂದುವರಿಯುತ್ತೆ ಅಂತ ಅವರು ಪರಿಭಾವಿಸಿದ್ದಾರೆ. ಇದು ಆಗುವಂಥ ಅತಿ ದೊಡ್ಡ ಹೊಡೆತ. ಹಾಗಂತ ಹೇಳಿ ಇದರಿಂದ ಭಾಳ ದೊಡ್ಡ ಮಟ್ಟದ ನಷ್ಟ ಆಗಿಬಿಡುತ್ತೆ, ಭಾರತೀಯ ಜನತಾ ಪಕ್ಷ ಸೋಲನ್ನು ಅನುಭವಿಸ್ಬಿಡುತ್ತೆ ಅನ್ನುವಂಥ ಕಾರಣಕ್ಕೆ ಹೇಳ್ತಾ ಇಲ್ಲ ನಾನು. ಆಗುವಂಥ ಸ್ಥಿತಿ, ಬಾಧೆ ಏನಿದೆ ಅದರ ಬಗ್ಗೆ ಮಾತಾಡ್ತಾ ಇರುವಂಥದ್ದು. ಇದರ ಬಗ್ಗೆ ತಿಳುವಳಿಕೆ ಕೊಡಬೇಕಾಗಿದ್ದು ಯಾರು? ಇವರ ಬಗ್ಗೆ ತಿಳುವಳಿಕೆ ಕೊಡಬೇಕಾಗಿದ್ದು ಯಾರು ಈ ದೇಶವನ್ನು ಅಂದಿನಿಂದ ಇಂದಿನವರೆಗೂ ನೋಡ್ಕೊಂಡ್ ಬಂದಿದ್ದಾರೋ, ಯಾರು ಈ ದೇಶದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ದಾಟಿಕೊಂಡು ಸುಖದ ದಿನಗಳ ಕಡೆ ಬಂದಿದ್ದಾರೋ ಅವರು ಮಕ್ಕಳಿಗೆ ಹೇಳಿಕೊಡ್ಬೇಕಾಗಿದೆ. ರವೀಶ್ ಕುಮಾರ್ ಅಂತವ್ರು ಏನು ಮಾಡ್ತಾರೆ ಅಂತಂದರೆ, ಇವರು ನರೇಂದ್ರ ಮೋದಿ ಮಾಡಿದಂಥ ಒಂದೇ ಒಂದು ಕೆಲಸವನ್ನು ಇಷ್ಟು ಸಾವಿರಾರು ವಿಡಿಯೋಗಳಲ್ಲಿ ಒಂದು ದಿವಸ ಇವರು ಯಾರು ಹೇಳೋದಿಲ್ಲ. ಇವ್ರದ್ದೇನಿದ್ರೂ ರಾಹುಲ್ ಗಾಂಧಿ ಈ ದೇಶಕ್ಕೆ ಒಂದು ದೊಡ್ಡದಾದಂಥ ಧ್ರುವತಾರೆಯಾಗಿ ಹೊರಹೊಮ್ಮಬಲ್ಲ, ನರೇಂದ್ರ ಮೋದಿ ಒಬ್ಬ ನಿರಂಕುಶ ಪ್ರಭುತ್ವವನ್ನು ಹೊಂದಿರುವಂಥವರು, ಇವರು ಪ್ರಜಾಪ್ರಭುತ್ವವನ್ನು ಹಾಳು ಮಾಡ್ಲಿಕ್ಕೆ ಬಂದಿದ್ದಾರೆ. ನಾಳೆ ಏನಾದರೂ ಈ ದೇಶಕ್ಕೆ ಸಮಸ್ಯೆ ಆದರೆ ಅದು ನರೇಂದ್ರ ಮೋದಿ ಅವರಿಂದ. ನರೇಂದ್ರ ಮೋದಿ ಏನೇ ಮಾಡಿದ್ರು ರಾಜಕೀಯಕ್ಕಾಗಿ ಮಾಡ್ತಾರೆ, ಈ ದೇಶಕ್ಕಾಗಿ ಅಲ್ಲ ಅನ್ನುವಂಥ ನರೇಟಿವನ್ನು ಸೃಷ್ಟಿ ಮಾಡ್ತಾರೆ. ಇವರ ವಿಡಿಯೋಗಳನ್ನು ಪ್ರಮೋಟ್ ಮಾಡಲಾಗತ್ತೆ. ಆದರೆ ಈ ದೇಶದ ರಾಷ್ಟ್ರಪ್ರಜ್ಞೆ ಮೆರೆಯುವಂಥ, ನಿರಂತರವಾಗಿ ಅದಕ್ಕಾಗಿ ಹೋರಾಟ ಮಾಡುವಂಥ ನಮ್ಮವರ ವಿಡಿಯೋಗಳನ್ನು ಸೀಮಿತಗೊಳಿಸಿಬಿಡಬೇಕಾಗುತ್ತೆ. ನಾನು ಯಾವಾಗಲೂ ಯಾಕೆ ಲೈಕ್ ಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತೀನಿ ಅಂದರೆ, ಇದು ಅಲ್ಗಾರಿದಮ್ ಮೇಲೆ ನಡೆಯುವಂಥದ್ದು. ನೀವು ಒಂದು ಲೈಕ್ ಒತ್ತಿದ್ರೆ ಅದರಿಂದ ನಮ್ಗೆ ದುಡ್ಡು ಬರೋದಿಲ್ಲ, ಆದರೆ ಇದರ ವೇಗ ಜಾಸ್ತಿಯಾಗಿ ಹೆಚ್ಚು ಜನರಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಒಂದು ಕೆಳಗೆ ಒಂದು ಲೈನಿನ ಕಮೆಂಟ್ ಹಾಕಿದರೆ ಆ ಕಮೆಂಟಿಂದ ಎಂಗೇಜ್ ಆಗುತ್ತೆ ಪೇಜು. ಪೇಜು ಯಾವುದು ಎಂಗೇಜ್ ಆಗುತ್ತೋ ಅದನ್ನ ಯೂಟ್ಯೂಬ್ ಬೇಗ ಬಹಳಷ್ಟು ಜನರಿಗೆ ತಲುಪಿಸುವ ಕೆಲಸ ಮಾಡುತ್ತೆ. ನೀವು ಹಾಕುವ ಕಮೆಂಟು, ನೀವು ಕೊಡುವ ಲೈಕು, ನೀವು ಮಾಡುವ ಶೇರ್ಗಳು ಹೆಚ್ಚು ಜನರನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಅದನ್ನು ಮಾಡುವುದರಲ್ಲಿ ವಿಫಲ ಆಗಿದ್ದೇವೆ.
ನಾವು ನಮ್ಮ ಪಾಡಿಗೆ ಈ ದೇಶದ ಬಗ್ಗೆ ಮಾತನಾಡ್ಕೊಳ್ತೇವೆ, ಅದನ್ನು ಬೇರೆಯವರಿಗೆ ತಲುಪಿಸೋದ್ರಲ್ಲಿ ವಿಫಲಗೊಂಡಿದ್ದೇವೆ. ಆ ರೀತಿ ಆಗಬಾರದು ಎನ್ನುವಂಥ ಕಾರಣಕ್ಕೋಸ್ಕರ ಇದರ ಹಿಂದಿರುವಂಥ ತಂತ್ರಗಾರಿಕೆಯನ್ನು ಹೇಳಿದೆ. ದಯವಿಟ್ಟು ವೈಯಕ್ತಿಕ ಹಿತಾಸಕ್ತಿಗಾಗಿ ಅಂತ ದಯವಿಟ್ಟು ಪರಿಭಾವಿಸಬಾರದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತೇನೆ, ಈ ಸಂಚಿಕೆಯನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.